ಭಾಳ ಸ್ಪಷ್ಟವಾಗಿ AICC ಅಧ್ಯಕ್ಷರು ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವ್ರು ಹೇಳಿರೋದೇನು, ನಮ್ಮ ಮುಂದೆ ಇರುವಂಥ ಸವಾಲು ಆದಷ್ಟು ಸಂಸದರನ್ನು ಆಯ್ಕೆ ಮಾಡಿ ದಿಲ್ಲಿಗೆ ಕಳಿಸೋದು, ಅದು ಪ್ರಮುಖವಾದಂಥ ಸವಾಲು ನಮ್ಮ ಮುಂದೆ ಇರೋದು. ಅದಕ್ಕೆ ಮೆಜಾರಿಟಿ ಬರಲಿಕ್ಕೆ ನಾವು ಏನೇನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ ಅಂತ ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಇದರಲ್ಲಿ ಗೊಂದಲ ಯಾವುದೂ ಇಲ್ಲ. ಇದು
ಗೊಂದಲ ಅಂತಲ್ಲ ಸರ್, ಒಂದು ಅವಕಾಶ ನಿಮ್ಗೆ ಇದು ಕ್ಷೇತ್ರಕ್ಕೆ.
ಯಾರೋ ಒಬ್ರು ಕನ್ನಡಿಗರು ಪ್ರಧಾನಮಂತ್ರಿ ಆಗ್ತಾರೆ ಅಂದ್ರೆ ಬೇಡ ಅಂತೀರ ತಾವು?
ಇಲ್ಲ, ಅದನ್ನೇ ಕೇಳ್ತಿರೋ ಸರ್.
ಈಗ ಆದರೆ ಒಳ್ಳೆಯದು. ಆದರೆ ನಮ್ಮ ಮುಂದೆ ಇರುವಂಥ ಪ್ರಾಕ್ಟಿಕಲಿ ಸವಾಲುಗಳೇನು ಅದನ್ನು ಎದುರಿಸ್ಬೇಕಲ್ಲ. ಸುಮ್ಮನೆ ನಾವು ಹಗಲ್ಗನ್ಸು ಕಾಣೋಕ್ಕಾಗಲ್ಲ. ನಾವು ಫಸ್ಟು ನಮ್ಮ ಕಾಂಗ್ರೆಸ್ಸಿಂದ 200-250 ಸೀಟ್ ಗೆಲ್ಲಬೇಕು. ಅದ್ರ ಜೊತೆ ಜೊತೆಯಾಗಿ ನಮ್ಮ ಇಂಡಿಯಾ ಅಲಯನ್ಸ್ ಮೆಂಬರ್ಸ್ ಯಾರಿದ್ದಾರೆ ಅವ್ರ ಜೊತೆ ಒಗ್ಗೂಡಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿ ಅವರ ಪಕ್ಷಗಳಿಂದನೂ ಕೂಡ ಆದರ್ಶ ಅಭ್ಯರ್ಥಿಗಳನ್ನು ನಾವು ಗೆಲ್ಲಿಸ್ಕೊಡ್ಬೇಕು. ಅದಾದಮೇಲೆ ಮುಂದಿನ ಪ್ರಶ್ನೆಗಳು.
ಸರ್, ಈಗ ಕೋವಿಡ್ ಮತ್ತೆ ಶುರು ಆಗ್ತಾ ಇದೆ, ಈಗ ಸರಿ ಸ್ಪರ್ಧೆಗಳನ್ನ ಬೇರೆ ಮಾಡ್ತಾ ಇದ್ದಾರೆ.
ಈಗಾಗಲೇ ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಕೆಲವು ಮಾನದಂಡಗಳನ್ನು ಹೊರಡಿಸಿದ್ದಾರೆ. ಆ ಏನೇನು ಹೆಲ್ತ್ ಪ್ರೋಟೋಕಾಲ್ಸ್ ಇದೆ, ಸೇಫ್ಟಿ ಪ್ರೋಟೋಕಾಲ್ಸ್ ಇದೆ, ಅದರ ಪ್ರಕಾರ ನಾವು ಇವತ್ತು ಜಿಲ್ಲಾಡಳಿತದ ಮೀಟಿಂಗ್ ಕರೆದಿದ್ದೀವಿ. ಏನೇನು ಪ್ರೋಟೋಕಾಲ್ಸ್ ಇರ್ತದೆ ಅದನ್ನು ನಾವು ಫಾಲೋ ಮಾಡಲಿಕ್ಕೆ ಕಟ್ಟುನಿಟ್ಟುವಂಥ ಆದೇಶವನ್ನು ನಾವು ನೀಡ್ತೀವಿ.
ಈ ಭಾಗದಲ್ಲಿ ಗಡಿ ಭಾಗ ಆಗಿರ್ತಕ್ಕಂಥದ್ದು ಹೆಚ್ಚಾಗಿ ಈ ಕಡೆಯಿಂದ, ಯಾಕಂದ್ರೆ ಫಸ್ಟ್ ಟೈಮ್ ಕೋವಿಡ್ನಲ್ಲೂ ಸಾವು ಇಲ್ಲೇ ಆಗಿರ್ತಕ್ಕಂಥದ್ದು, ಹೀಗಾಗಿ ಸಾಕಷ್ಟು.
ನೋಡಿ, ನಾವು ಯಾರೂ ಇಲ್ಲ ನೋಡಿ, ಯಾರೂ ಆತಂಕ ಪಡೋದು ಅವಶ್ಯಕತೆ ಇಲ್ಲ. ಜನರಲಿ ಹೆಲ್ತ್ ಎಕ್ಸ್ಪರ್ಟ್ಸ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಇನ್ಫೆಕ್ಷನ್ ಜಾಸ್ತಿ ಇದೆ, ಆದರೆ ಹಾಸ್ಪಿಟಲೈಸೇಷನ್ ಕಮ್ಮಿ ಇದೆ. ಹಾಸ್ಪಿಟಲೈಸೇಷನ್ ಕಮ್ಮಿ ಇದೆ ಅಂತ ಒಂದೇ ಕಾರಣಕ್ಕೆ ನಾವು ನಿರ್ಲಕ್ಷ್ಯ ಮಾಡೋಂಗಿಲ್ಲ. ಹೋದ ಬಾರಿನೂ ಹೀಗೆ ನಿರ್ಲಕ್ಷ್ಯ ಮಾಡಿ ಸಾಕಷ್ಟು ಜನರಿಗೆ ತೊಂದರೆ ಆಗಿದೆ. ಸೊ ಯಾವುದೇ ನಿರ್ಲಕ್ಷ್ಯ ಮಾಡುವ ಪ್ರಶ್ನೆಯೇ ಉದ್ಭವ ಆಗೋದಿಲ್ಲ. ನಾವು ಈಗಾಗಲೇ ಹೆಲ್ತ್ ಪ್ರೋಟೋಕಾಲ್ಸು, ಸೇಫ್ಟಿ ಪ್ರೋಟೋಕಾಲ್ಸ್ ಏನಿದೆ ಅದನ್ನು ನಾವು ಫಾಲೋ ಮಾಡ್ತೀವಿ. ಇಲ್ಲಿ ಇವತ್ತು ಜಿಲ್ಲಾಡಳಿತದಲ್ಲಿ ಮೀಟಿಂಗ್ ತಗೋತಾ ಇದ್ದೀವಿ. ಅವಶ್ಯಕತೆ ಇದೆ ಮತ್ತೊಮ್ಮೆ ನಾಳೆ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಕರೆದು ಮಾತಾಡಿಸ್ತೀವಿ. ನಿರ್ಲಕ್ಷ್ಯ.